ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹೇಳಿ.
ಇದೊಂದು ಟಾಟಾ ಏಸಿ ಕಳ್ಸ್ಕೊಡ್ತೀವಿ.
2012.
12 ಮಾಡಲ. ಓನರ್ ಸರ್ ಗಾಡಿದು?
ಫಿಫ್ತ್ ಓನರ್ ಆಗಿದೆ ಅದು.
ಹಾಂ
FC insurance fresh ಮಾಡ್ಕೊಡ್ತಾರಂತೆ.
ಹಾಂ ಹಾಂ ಡಾಕ್ಯುಮೆಂಟ್ಸ್
ಗಾಡಿ ಚೆನ್ನಾಗಿದೆ, ಡಾಕ್ಯುಮೆಂಟ್ ಫ್ರೆಶ್ ಮಾಡ್ಕೊಡ್ತಾರೆ.
ಲೋನ್ ಇದೆಯಲ್ಲ ಸರ್ ಗಾಡಿ?
ಲೋನ್ ಇಲ್ಲ, ಗಾಡಿ ಮೇಲೆ ಲೋನ್ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಸರ್ ಟಾಟಾ ಏಸಿದು?
ಅದು ಒಂದು ಚಿಲ್ಲರೆ ಆಗಿದೆ ಅದು.
ಹೌದಾ? ಇಂಜಿನ್ ಕಂಡೀಷನ್?
ಇಂಜಿನ್ ಗಿಂಜಿನ್ ಎಲ್ಲ ತುಂಬಾ ಚೆನ್ನಾಗಿದೆ.
ಹಾಂ ಹಾಂ ತೊಟ್ಟೆಲ್ಲ ಚೆನ್ನಾಗಿದೆಯಾ?
ಬಾಡಿ ಎಲ್ಲ ಚೆನ್ನಾಗಿದೆ. ಹಾ.
ಹಿಂದ್ಗಡೆ ತೊಟ್ಟೆಲ್ಲ ಚೆನ್ನಾಗಿದೆಯಾ?
ಹಾ, ಪೇಂಟ್ ಆಗಿದೆ, ಪೇಂಟ್ ಆಗಿದೆ.
ರೀಪೇಂಟ್ ಆಗಿದೆ.
ಹೌದೌದು.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಕಂಡೀಷನ್ ಚೆನ್ನಾಗಿದೆ.
ನೀಟಾಗಿದೆಯಾ?
ನೀಟಾಗಿದೆ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ, ಮ್ಯೂಸಿಕ್ ಪ್ಲೇಯರ್ ಹತ್ರ?
ಮ್ಯೂಸಿಕ್ ಪ್ಲೇಯರ್ ಎಲ್ಲ ಇಲ್ಲ ಸರ್, ಏನು ಮಾಡ್ಸಿಲ್ಲ.
ಲೊಕೇಶನ್ ಸರ್ ಗಾಡಿ ಇರೋದು?
ಇದು ಶಿವಮೊಗ್ಗ ಬೈಪಾಸ್.
ಶಿವಮೊಗ್ಗ ಬೈಪಾಸ್.
ಮಂಡ್ಲಿಲಿದೆ ಗಾಡಿ.
ಹಾಂ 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 ಹೌದಾ?
ಪಾರ್ಟಿ ಮನೆ ಹತ್ರ ಇದೆ ಗಾಡಿ. ಹ್ಮ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಅದು 1.80 ಹೇಳ್ತಾರೆ, ನೆಗೋಷಿಯಬಲ್ ಮಾಡ್ತಾರೆ.
180 ಹೇಳ್ತಿದ್ರೆ ನೆಗೋಷಿಯಬಲ್.
ಹೌದು.
180 ಮಾಡಲ್ಲ ಸರ್ ಗಾಡಿ?
12.
ಒಂದು 5-10 ಸಾವಿರ ಹೆಚ್ಚು ಕಮ್ಮಿ ಮಾಡ್ತಾರಾ?
ಹಾ, ಮಾಡ್ತಾರೆ ಮಾಡ್ತಾರೆ.
ಒಂದು 5-10 ಸಾವಿರ ಬಿಟ್ಟು ಕೊಡ್ತಾರೆ.
ಹಾ.
180 ಹೇಳ್ತಿದ್ರಾ?
ಹೌದು ಹೌದು.
ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಮಾಡಿ. ಅದು ಯೋಧಾದು.
ಹಾಂ ಹಾಂ
ಇದು ಯೋಧಾ ಅಂತೀನಿ, ಯೋಧಾದು ಅವರು ರೇಟ್ ಕಮ್ಮಿ ಕೊಡ್ತೀನಿ ಅಂತ ಹೇಳಿದ್ರು.
ಹಾಂ ಹಾಂ ಹೌದಾ?
ಆಯ್ತಾ? ಈಗ ಅವರು 5ರ ಮೇಲೆ ಹೇಳಿದ್ರು.
ಹಾಂ
ಈಗ ಸ್ವಲ್ಪ ಕರಗಿದೆ ಅವರಿಗೆ.
ಹಾಂ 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 ಹೌದು.
ಈಗ ಕಮ್ಮಿ ಕೊಡ್ತಾರಂತೆ. ಮತ್ತೆ ಇದು ದೋಸ್ತ್ ಪ್ಲಸ್, ಇದು ಬಡ ದೋಸ್ತ್ ಇತ್ತಲ್ಲ, ಅದ್ರದ್ದು ರೇಟ್ ಕಮ್ಮಿ ಮಾಡ್ಯಾರ ಈಗ.
ಹಾಂ, ಹೌದಾ?
ಹ್ಮ್.
ಹ್ಞೂ ಹ್ಞೂ ಇದು 170 ಕೊಡ್ತೀರಾ?
ಸರ್?
170 ಫೈನಲ್ ಆಗ್ತದೆ ಇದು ಟಾಟಾ ಏಸಿ.
ಹಾ, 175.
ಹ್ಞೂ. ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿದ್ದಲ್ಲಿ ನಿಮ್ಮ ಕೈಲಾದಷ್ಟು ಡೊನೇಟ್ ಮಾಡಿ. Thank you.